ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡ್ತಿರುವಂತ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಕೃತಜ್ಞತೆಯನ್ನ ಹೇಳ್ತಾ, ಇವತ್ತಿನ ದಿನ ನಾನು ನಿಮ್ಗೊಂದು ಸ್ಪೆಷಲ್ ಆದ ವಿಷಯವನ್ನ ತಗೊಂಡ್ಬಂದಿದ್ದೀನಿ. ಅದೇನು ಅಂದ್ರೆ, ನಿಮ್ಮ ಮಕ್ಕಳ ಶಾಲೆ ವಿಚಾರವನ್ನ ಇಷ್ಟು ದಿನ ಮಾತಾಡ್ತಾ ಇದ್ದೆ. ಸೊ ಇವತ್ತು ನಿಮ್ಗೊಂದು ಶಾಲೆಯ ಪರಿಚಯ ಮಾಡಿಸ್ತೀನಿ. ಇದು ಸಾಮಾನ್ಯವಾದ ಶಾಲೆ ಅಲ್ಲ. ಈ ಶಾಲೆಗೆ ಒಂದ್ಸರಿ ನೀವು ಎಂಟ್ರಿ ಕೊಟ್ರಿ ಅಂದ್ರೆ ಹೇಳ್ತಾರಲ್ಲ, ಕಳೆದ್ ಹೋಗ್ಬಿಡ್ತೀವಿ ಖಂಡಿತ. ಯಾಕೆ ಅಂತ ಕೇಳ್ತೀರಾ? ನಾನು ಕೂಡ ಆ ಶಾಲೆ ವಿದ್ಯಾರ್ಥಿನಿ. ಇದ್ಯಾವ್ದು ಮೇಡಮ್ ಇದು ಹೊಸ ಶಾಲೆ, ಪೋಷಕರಿಗಂತ ಇದೆಯಾ? ಹೌದು, ಪೋಷಕರು ಸೇರ್ಕೋಬಹುದು. ನಿಮ್ಮ ಮಕ್ಕಳು ಸ್ವಲ್ಪ ದೊಡ್ಡವರಿದ್ರೆ ಅವ್ರು ಕೂಡ ಸೇರ್ಕೋಬಹುದು. ಕಾಲೇಜ್ಗೆ ಎಲ್ಲಾರು ಹೋಗ್ತಾ ಇದಾರೆ ಅಂದ್ರೆ ಅವ್ರು ಜಾಯ್ನ್ ಆಗ್ಬಹುದು. ಆಮೇಲೆ ಯಾವ ಪ್ಲೇಸ್ ಅಲ್ಲಿ ಇದೆ ಮೇಡಮ್ ಇದು, ಎಷ್ಟ್ ಫೀಸು, ಏನ್ ಕತೆ ಅಂತ ಕೇಳ್ತೀರಾ? ಒನ್ ಬೈ ಒನ್ ಹೇಳ್ತೀನಿ, ಮಿಸ್ ಮಾಡ್ದೆ ಕೊನೆ ತನಕ ನೋಡಿ, ಆವಾಗ್ಲೇ information ಗೊತ್ತಾಗೋದು. ಮೊದ್ಲಿಗೆ ಯಾರಿಗೆಲ್ಲ ಈ ಕ್ಲಾಸ್ ಬೇಕಾಗತ್ತೆ ಹೇಳ? ನನಗೆ ಕೋಪ ತುಂಬಾ ಬರುತ್ತೆ, ನನ್ನ ಕೋಪ ಕಂಟ್ರೋಲ್ ಮಾಡೋಕ್ ನನಗೆ ಆಗಲ್ಲ ಅನ್ನೋರು, ನಾನು ತುಂಬಾ ನಿರೀಕ್ಷೆಗಳನ್ನ ಮಾಡ್ತೀನಿ, ನನಗೆ ಅದು ಯಾವ್ದೂ ಸಿಗಲ್ಲ ಅನ್ನೋರು, ನನಗೆ ಯಾವಾಗ ನೋಡಿದ್ರು ಆರೋಗ್ಯ ಸಮಸ್ಯೆ ಇದೆ, ಒಂದಲ್ಲ ಒಂದು health issues ಆಗತ್ತೆ ಅನ್ನೋರು, ನಮ್ಮ ಸಂಬಂಧ ಮನೆಯಲ್ಲಿ ಸ್ವಲ್ಪನೂ ಚೆನ್ನಾಗಿಲ್ಲ, ನನ್ನನ್ನು ಯಾರು ಪ್ರೀತಿ ಮಾಡೋರಿಲ್ಲ, ಅಥವಾ ನನ್ ಗಂಡ ಮಾತನ್ ಕೇಳಿಸ್ಕೊಂತಿಲ್ಲ, ಅಥವಾ ನನ್ನ ಹೆಂಡತಿ ನನ್ನನ್ನು ಅರ್ಥ ಮಾಡ್ಕೊಂತಿಲ್ಲ ಅನ್ನೋರು, ಅಥವಾ ನಮ್ಮ ಮಕ್ಳು ನಮ್ಮ ಮಾತನ್ನ ಸ್ವಲ್ಪನೂ ಕಿವಿ ಮೇಲೆ ಹಾಕೊಂತ ಇಲ್ಲ, ಅವ್ರಿಗೆ ಹೇಗ್ ಬೇಕೋ ಹಾಗೆ ಬೆಳೀತಾ ಇದ್ದಾರೆ ಅನ್ನೋರು, ನಮಗ್ ಗೌರವ ಕೊಡಲ್ಲ ಅನ್ನೋರು, ಅತ್ತೆ ಸೊಸೆ ಅಂದ್ರೆ ಅತ್ತೆ ಸೊಸೆ ಜೊತೆ ಏನು ಸಂಬಂಧ ಚೆನ್ನಾಗಿಲ್ಲ, ಒಟ್ನಲ್ಲಿ ಫ್ಯಾಮಿಲಿಯಲ್ಲಿ ಸಂಬಂಧದಲ್ಲಿ ನಮ್ಗೆ ಚೆನ್ನಾಗೇ ಇಲ್ಲ ಅನ್ನೋರು, ಆಮೇಲೆ ಫೈನಾನ್ಷಿಯಲ್ ಆಗಿ ನಾವ್ ಏನೇ ಅರ್ನ್ ಮಾಡಿದ್ರು ಅದನ್ನ ಉಳ್ಸಕ್ ಆಗ್ತಿಲ್ಲ ಅನ್ನೋರು. ಆಮೇಲೆ ಇನ್ನೊಂದು ಕ್ಯಾಟಗರಿ ಜನ ಇರ್ತಾರೆ, ಈ ದೇವರು ಯಾಕೆ ಹೀಗೆ ಒಳ್ಳೆಯವ್ರಿಗೆ ಕಷ್ಟ ಕೊಡ್ತಾನೆ ಅಂತ ತಿಳ್ಕೋಬೇಕು ಅನ್ನೋರು, ಈ ಕರ್ಮ ಅಂದ್ರೇನು, ಈ ಆಧ್ಯಾತ್ಮ ಅಂದ್ರೇನು, ನಾವು ನಮ್ಮ ಮರಣದ ಮೇಲೆ ಎಲ್ಲಿ ಹೋಗ್ತೀವಿ, ಏನೆಲ್ಲ ಆಗುತ್ತೆ, ಇದ್ ಹೇಗ್ ನಡೆಯುತ್ತೆ, ಇವೆಲ್ಲಾ ಪ್ರಶ್ನೆಗಳಿಗೆ ಉತ್ತರ ನಮಗೆ ಈ ಶಾಲೆಯಲ್ಲಿ ದೊರಕತ್ತೆ. ಆ ಶಾಲೆ ಹೆಸರೇನು, ಅದನ್ನ ಯಾರು ನಡೆಸ್ತಾರೆ ನೋಡೋಣ ಇವಾಗ. ಈ ಶಾಲೆ ಯಾರಿಗೆಲ್ಲ ಅಂತ ನಾನು ಹೇಳ್ದೆ, ಈ ಶಾಲೆಯಲ್ಲಿ ಏನೆಲ್ಲ ಹೇಳ್ಕೊಡ್ತಾರೆ ಅಂತ ಕೂಡ ಹೇಳ್ದೆ. ಈ ಶಾಲೆನ ಯಾರು ನಡೆಸ್ತಾ ಇದ್ದಾರೆ, ಈ ಶಾಲೆ ಹೆಸರೇನು? ಈ ಶಾಲೆಯನ್ನ ನಡೆಸ್ತಾ ಇರೋರು ಎಮೋ ಜಿಮ್ ಅಂತ, ತಾರಾ ಮೇಡಮ್ ಹಾಗೂ ಸಂದೇಶ್ ಸರ್ ಅಂತ ಹೇಳಿ. ಇದು ಭಾವನೆಗಳಿಗೊಂದು ಶಾಲೆ. ಹೆಸರು ಎಷ್ಟು ಚೆನ್ನಾಗಿದೆಯಲ್ಲ. ನಮ್ಮ ಬಾಡಿ ದೇಹಕ್ಕೆ ಮಾತ್ರ ಜಿಮ್ ಇದ್ರೆ ಸಾಲದು, ನಮ್ಮ ಎಮೋಷನಲಿ ಕೂಡ ನಾವು ಫಿಟ್ ಆಗಿರ್ಬೇಕು. ಎಮೋಷನಲಿ ನಾವು ಯಾವಾಗ ಫಿಟ್ ಆಗ್ತೀವೋ ಆವಾಗ್ಲೇ ನಮ್ಮ ಎಲ್ಲಾ ಕೆಲಸಗಳು ಸಸೂತ್ರವಾಗಿ ನಡೆಯುತ್ತೆ ಅನ್ನೋದು ಆ ಒಂದು ಸಂಸ್ಥೆಯ ಥೀಮ್ ಆಗಿರುತ್ತೆ. ಅದರ ಹೆಸರೇ ಭಾವನೆಗಳಿಗೊಂದು ಶಾಲೆ. ನಾವು ನಮ್ಮ ಮಕ್ಕಳಿಗೆ ಕಲ್ಸ್ಕೊಡ್ತಾ ಇರೋದು ಒಂದು ಕಟ್ಟಡದ ನಡುವೆ ಪಾಠ ಪುಸ್ತಕದಲ್ಲಿನ ಒಂದಿಷ್ಟು ವಿಷಯಗಳು. ಅದು ಜೀವನಕ್ಕೆ ಯಾವ ರೀತಿನೂ ಹೆಲ್ಪ್ ಆಗೋದಿಲ್ಲ. ಅಲ್ಲಿ ಸಂಸ್ಕಾರ ಕಲಿಸೋದಿಲ್ಲ, ಮಕ್ಕಳ ಒಂದು ಕೋಪವನ್ನ ಹೇಗೆ ಕಂಟ್ರೋಲ್ ಮಾಡ್ಕೋಬೇಕು, ಮತ್ತೆ ಮಕ್ಕಳ ಎಮೋಷನಲ್ ಅನ್ನ ಹೇಗೆ ಅವರು ಬ್ಯಾಲೆನ್ಸ್ ಮಾಡ್ಬೇಕು, ಯಾವ ವಿಚಾರಗಳು ಇಲ್ಲ. ಹಾಗೆ ನಾವು ಕಲ್ತು ಬಂದಿರೋದು ಅದೇ ಸಿಸ್ಟಮ್ ಅಲ್ಲಿ ನಮ್ಮ ಮಕ್ಕಳು ಕೂಡ ಅದೇ ಸಿಸ್ಟಮ್ ಅಲ್ಲಿ ಕಲಿತಾ ಇದ್ದಾರೆ, ಕರೆಕ್ಟಾ? ಆದ್ರೆ ಈಗ ನಾವು ಕಲಿಯುವಂತ ಸಂದರ್ಭ, ನಾವು ಕಲ್ತ್ರೆ ನಮ್ಮ ಮಕ್ಕಳನ್ನ ಕೂಡ ಅದೇ ರೀತಿ ಬೆಳೆಸ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಎಲ್ಲವನ್ನ ನಾನೇ ತಿಳ್ಕೊಂತೀನಿ ಅಂದ್ರೆ ಆಗೋದಿಲ್ಲ, ಒಬ್ರು ಗುರುಗಳು ಬೇಕಾಗತ್ತೆ. ಈಗ ನಾನ್ ಯಾಕೆ ಆ ಶಾಲೆ ವಿದ್ಯಾರ್ಥಿನಿ ಆಗಿದ್ದೀನಿ ಅಂತಂದ್ರೆ, ನನಗೆ ಈ ಆಧ್ಯಾತ್ಮ, ದೇವ್ರು, ಈ ಕರ್ಮಗಳು, ಈ ಪರಮಾತ್ಮ, ಇವೆಲ್ಲ ವಿಷಯಗಳ ಬಗ್ಗೆ ತುಂಬಾ ಜ್ಞಾನ ಮಾರ್ಗ, ಭಕ್ತಿ ಮಾರ್ಗ, ಇದೇನು, ಇದು ಹೇಗೆ, ಇದ್ರ ಬಗ್ಗೆ ನನಗೆ ತುಂಬಾ ಆಸಕ್ತಿ ಜಾಸ್ತಿ. ಹಾಗಾಗಿ ತಿಳ್ಕೊಳ್ಳೋದಕ್ಕೆ ನಾನು ಆ ಶಾಲೆನ ಸೇರ್ಕೊಂಡೆ. ಆದ್ರೆ ಎಷ್ಟೊಂದು ಹತ್ತು ಹಲವು ಸಮಸ್ಯೆಗಳನ್ನ ಇಟ್ಕೊಂಡು ಆ ಶಾಲೆಗೆ ಜಾಯಿನ್ ಆದವರು 30 ಡೇಸ್ ಟ್ರಾನ್ಸ್ಫಾರ್ಮೇಶನ್ ಕ್ಲಾಸ್ ಅಂತ ನಡೆಸ್ತಾ ಇದ್ರು, ಅದ್ರಲ್ಲಿ ನಾನು ಸೇರ್ಕೊಂಡೆ. ಆದ್ರೆ ಆ ಕ್ಲಾಸ್ ಅಲ್ಲಿ ತುಂಬಾ ಜನ ಅವರ ಎಲ್ಲ ವಿಷಯಗಳನ್ನ ಶೇರ್ ಮಾಡ್ತಾ ಹೋಗ್ತಾರೆ. ಒಬ್ರೊಬ್ರಿಗೆ ಸಂಸಾರದ ಹತ್ತು ಹಲವು ಸಮಸ್ಯೆಗಳಿದ್ದು ಆ ಒಂದು 30 ಡೇಸ್ ಅಲ್ಲಿ ಅವ್ರು ಅದನ್ನ ಆಗಿರುವಂತ ಪರಿವರ್ತನೆ ಕೇಳ್ತಿದ್ರೆ ಮೈ ನಿಜವಾಗ್ಲೂ ರೋಮಾಂಚನ ಆಗತ್ತೆ. ಇದು ನಾನು ಯಾವುದೇ ಒಂದು ಹೊಗಳಿಕೆ ಆಗ್ಲಿ, ಇಲ್ಲಿ ಯಾವುದೇ ಒಂದು ಮೆಚ್ಚುಗೆ ತೋರ್ಸ್ಬೇಕು ಅಂತ ಹೇಳಿ ಖಂಡಿತ ಮಾತಾಡ್ತಿರೋದಿಲ್ಲ. ನನ್ನ ಅನುಭವ. ಸೇರ್ಕೊಂಡಂತ ಪ್ರತಿಯೊಬ್ರು ಅದನ್ನ ಹೇಳೋದು, ನಾನ್ ಮೊದ್ಲು ಹಾಗಿದ್ದೆ, ಈಗ ಹೀಗಿದ್ದೀನಿ ಅಂತ. ಯಾಕೆ ನನ್ನ ವಿಡಿಯೋವನ್ನ ನೋಡುವ ನಿಮ್ಮಲ್ಲೂ ಏನಾದ್ರೂ ಇಂಥ ಸಮಸ್ಯೆಗಳಿದ್ರೆ ನೀವು ದಯವಿಟ್ಟು ಅಂತ ಶಾಲೆಗೆ ಒಂದು ಸರಿ ಎಂಟ್ರಿ ಕೊಡಿ. ಈಗ 30 ಡೇಸ್ ಟ್ರಾನ್ಸ್ಫಾರ್ಮೇಶನ್ ಕ್ಲಾಸಿಗೆ ಅವರು ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಫೀಸ್ ಇಟ್ಟೇ ಇಲ್ಲ. 4 ಜನ ಹೋಟೆಲ್ಗೆ ಹೋಗಿ ಒಂದಿಷ್ಟು ಊಟವನ್ನ ಮಾಡಿದ್ರೆ ಎಷ್ಟು ಖರ್ಚಾಗ್ಬೋದು? ಮಿನಿಮಮ್ ರೇಟ್ ಅನ್ನು ಇಟ್ಟಿದ್ದಾರೆ. ಆದ್ರೆ ಅವರು ಕೊಡ್ತಿರುವಂತಹ ಆ ವಿಷಯ, ಆ ಕಂಟೆಂಟ್ ಎಷ್ಟು ದುಡ್ಡು ಕೊಟ್ರು ಸಾಕಾಗೋದಿಲ್ಲ. 2-3 ಕ್ಲಾಸ್ಗೆನೆ ನಿಮ್ಗೆ ನಿಮ್ಮಲ್ಲಿ ಆಗೋ ಬದಲಾವಣೆನ ಅವರು ನೀವೇ ಗಮನಿಸ್ತೀರಾ. ಅದನ್ನ ನಿಮ್ಮ ಮನೆಯವ್ರು ಗಮನಿಸ್ತಾರೆ, ನಿಮ್ಮ ಮಕ್ಳು ಗಮನಿಸ್ತಾರೆ. ಹೆಣ್ಣೊಂದು ಕಲಿತಾರೆ, ಇಡೀ ಮನೆ ಕಲಿತ ಹಾಗೆ, ಸಮಾಜ ಕಲಿತ ಹಾಗೆ ಅಂತಾರಲ್ಲ, ಮೊದ್ಲು ನಾವು ಬದಲಾಗೋಣ. ನಮ್ಮಲ್ಲಿ ಶಾಂತತೆ, ನಮ್ಮಲ್ಲಿ ಒಂದು ಪೀಸ್ಫುಲ್, ನಾವು ನಮ್ಮ ಮನೆಯಲ್ಲಿ ಕೂಗಾಡೋದನ್ನ, ಕಿರ್ಚಾಡೋದನ್ನ ನಾವು ಕಡಿಮೆ ಮಾಡಿದಾಗ ಆ ಮನೆ ವಾತಾವರಣ ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ನೀವು ಇಮ್ಯಾಜ್ ಕೂಡ ಮಾಡ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ನಾನೊಂದು ನಂಬರ್ ಅನ್ನ ಹಾಕ್ತೀನಿ. ಸೊ ನೀವು ಅಲ್ಲಿ ಕಾಲ್ ಮಾಡಿ ಯಾವಾಗ ಜಾಯ್ನ್ ಆಗ್ಬೋದು, ಹೇಗೆ ಜಾಯ್ನ್ ಆಗ್ಬೋದು ಅಂತ ಹೇಳಿ ವಿಚಾರಿಸಿ, ಸಾಧ್ಯವಾದ್ರೆ ಹಣವನ್ನ ಹೊಂದಿಸ್ಕೊಂಡು ಬೇಗನೆ ಜಾಯ್ನ್ ಆಗಿ ನಿಮ್ಮ ಜೀವನದಲ್ಲಿ ಆಗೋ ಬದಲಾವಣೆಯನ್ನ ಖಂಡಿತ ತಡಿಬೇಡಿ.
ಯಾಕೆಂದ್ರೆ ಸಮಸ್ಯೆಗಳು ನಮ್ಮನ್ನ ಹೇಳಿ ಕೇಳಿ ಬರೋದಿಲ್ಲ. ಸಮಸ್ಯೆಗಳು ಬಂದಾಗ ಅದನ್ನ ಹೇಗೆ ನಿಭಾಯಿಸ್ಬೇಕು, ಈ ಪ್ರಪಂಚದಲ್ಲಿ ಏನೇ ಆಚೆ ಆಗ್ತಿದ್ರು ನಾನು ನನ್ನನ್ನ ಪ್ರೀತಿಸ್ಬೇಕು, ನಾನು ಖುಷಿಯಾಗಿರ್ಬೇಕು, ನನ್ನ ಜೊತೆಗಿರೋರ್ನ ಖುಷಿಯಾಗಿಡ್ಬೇಕು, ನಾನು ಎಲ್ಲೂ ತಾಳ್ಮೆಯನ್ನ ಕೆಡಬಾರ್ದು, ನನ್ನ ಕೋಪವನ್ನ ಕಂಟ್ರೋಲ್ ಮಾಡ್ಕೋಬೇಕು, ನನ್ನ ಆರೋಗ್ಯವನ್ನ ಕಾಪಾಡ್ಬೇಕು, ನಾನು ನನ್ನನ್ನ ಪ್ರೀತಿಸೋ ಜೊತೆಗೆ ನನ್ನ ಸುತ್ತಮುತ್ತ ಇರೋರ್ನ ಪ್ರೀತಿಸ್ಬೇಕು, ನಾನು ಒಂದಿಷ್ಟು ದುಡ್ಡನ್ನ ಮಾಡ್ಬೇಕು, ಆ ದುಡ್ಡನ್ನ ಹೇಗೆ ಮ್ಯಾನಿಫೆಸ್ಟೇಷನ್ ಮಾಡ್ಬೇಕು, ಎಲ್ಲ ಹತ್ತು ಹಲವು ವಿಚಾರಗಳು ಅದರಲ್ಲಿ ತಿಳಿಸ್ಕೊಡ್ತಾರೆ. ಸೊ ಈ ಶಾಲೆಯ ಪರಿಚಯ ಮಾಡಿಸ್ತಿದ್ದೀನಿ ಯಾಕಂದ್ರೆ ಒಳ್ಳೇದನ್ನ ಸ್ಪ್ರೆಡ್ ಮಾಡೋದು ಕೂಡ ಒಂದು ನನ್ನ ಕರ್ತವ್ಯ ಅನ್ಕೊಂಡು ಮಾಡ್ತಿದ್ದೀನಿ. ಎಷ್ಟೋ ವಿಚಾರಗಳನ್ನ ನನ್ನ ಜೊತೆ ಮಾತಾಡಿದ್ದೀನಿ, ಅಂದ್ರೆ ಮಕ್ಕಳಿಗೆ ಸಂಬಂಧಪಟ್ಟಂತ ಹತ್ತು ಹಲವು ವಿಚಾರಗಳನ್ನ ಮಾತಾಡಿದ್ದೀನಿ. ಆದ್ರೆ ಪೋಷಕರು ನಾವು ಸೇರ್ಬೇಕಾದಂತ ಒಂದು ಪರಿಶುದ್ಧವಾದ ಪರಿಶುದ್ಧ ಆತ್ಮಗಳ ಜೊತೆಗಿನ ಒಂದು ಕನೆಕ್ಟ್ ಆಗತ್ತೆ, ದೇವರ ಜೊತೆ ನಮ್ಮನ್ನ ಕನೆಕ್ಟ್ ಮಾಡ್ತಾರೆ. ಅಲ್ಲಿ ಸಿಗುವಂತ ಮನಃಶಾಂತಿ ಇನ್ನೆಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಅದು ಹೇಳ್ತಾರಲ್ಲ, ಸರ್ವಿಸ್ ತರ ಮಾಡ್ತಾ ಇದಾರೆ. ಇಲ್ಲಿ ಯಾವುದೋ ಒಂದು ಬಿಸ್ನೆಸ್ ಅದು ನಿಮ್ಗೆ ಅನ್ಸೋದೇ ಇಲ್ಲ. ಇದೆಲ್ಲ ನಾನು ಫೀಲ್ ಮಾಡಿ ನಾನ್ ಹೇಳ್ಬೋದು, ಬಟ್ ನೀವು ಫೀಲ್ ಮಾಡ್ಬೇಕು ಅಂದ್ರೆ ಜಾಯಿನ್ ಆಗ್ಬೇಕಾಗತ್ತೆ. ಸೊ ಇದು ಬಲವಂತವಾಗಿ ಆಗುವಂತ ಕೆಲಸ ಖಂಡಿತ ಅಲ್ಲ. ಇದು ನೋಡಿ ಕೆಲವರು ಆವಾಗ್ಲೇ ಮ್ಯೂಟ್ ಆಫ್ ಮಾಡ್ಬಿಟ್ಟು ಹೋಗಿರೋರು ಇರ್ತಾರೆ. ಯಾಕೆಂದ್ರೆ ಅವರ ಕರ್ಮ ಇನ್ನೂ ಕಳೆದಿರೋದಿಲ್ಲ ಅಂತೆ. ಯಾರಿಗೆಲ್ಲ ಕರ್ಮ ಕಳೆಯೋ ಸಂದರ್ಭ ಸನ್ನಿವೇಶ ಬರುತ್ತೋ ಅಂತವ್ರ ಹತ್ರ ಮಾತ್ರ ಈ ವಿಡಿಯೋ ಹೋಗುತ್ತೆ. ಅವರಿಗೂ ಅನ್ಸುತ್ತೆ, ಇಲ್ಲ ನಾನು ಏನಾದ್ರೂ ಒಂದು ಬದಲಾವಣೆ ಮಾಡ್ಬೇಕು, ಬದಲಾವಣೆ ಆಗ್ಬೇಕು ಅನ್ನೋರು ಮಾತ್ರ ಈ ಕ್ಲಾಸ್ಗೆ ಜಾಯಿನ್ ಆಗ್ತಾರೆ. ಆ ಲಿಸ್ಟ್ ಅಲ್ಲಿ ನಾನು ಇದ್ದೀನಿ, ಬಟ್ ನೀವು ಆಗ್ಬಹುದೇನೋ ಅನ್ನೋ ಒಂದು ನಿರೀಕ್ಷೆಯಲ್ಲಿ ನನ್ನ ಕಡೆಯಿಂದ ಒಂದು ಕೆಲಸವನ್ನ ಮಾಡ್ತಾ ಇದ್ದೀನಿ ಅಷ್ಟೇ. ಇದೆಲ್ಲವೂ ಪರಮಾತ್ಮ ನಮ್ಮ ಕೈಲಿ ಮಾಡಿಸ್ತಾ ಇರೋದಂತ ನಾನು ಬಲವಾಗಿ ನಂಬಿದ್ದೀನಿ. ಸೊ ಹಾಗಾಗಿ ಈ ವಿಡಿಯೋ ಭಾವನೆಗಳ ಮೇಲೆ ನಿಯಂತ್ರಣ ಇದ್ರೆ ನಾವು ಯಶಸ್ಸನ್ನ ಅತಿ ಶೀಘ್ರದಲ್ಲಿ ನೋಡಬಹುದು. ಇದು ನನ್ನ ಪರ್ಸನಲ್ ಸಂದೇಶ ಆಗಿರುತ್ತೆ. ಸೊ ಇದಿಷ್ಟು ಇವತ್ತು ನಾನ್ ನಿಮ್ಗೆ ತಿಳಿಸ್ಬೇಕಂತ ವಿಷಯ. ಮಕ್ಕಳ ಮೇಲೆ ಬ್ಲೇಮ್ ಮಾಡೋದಲ್ಲ, ಮಕ್ಳು ಓದಿ ಓದಿ ಅಂತ ಮಕ್ಳಿಗೆ ನಾವು ಹಿಂಸೆ ಕೊಡೋದಲ್ಲ. ಮೊದ್ಲು ನಾನು 5 ಗಂಟೆಯಿಂದ 6 ಗಂಟೆ ತನಕ ಆನ್ಲೈನ್ ಕ್ಲಾಸ್ ಇರುತ್ತೆ ಅವರದ್ದು. ನಾನು ಒಂದು ಬೆಳಿಗ್ಗೆ ಎದ್ದು ನನ್ನ ಕೆಲಸವನ್ನ ನಾನು ಅಷ್ಟು ಬೇಗ ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ಸಮಯದ ಉಪಯೋಗ ಆಗತ್ತೆ, ನಿಮ್ಗೆ ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಜಾಸ್ತಿ ಆಗತ್ತೆ, ನಿಮ್ಮನ್ನ ನೋಡಿ ಮಕ್ಳು ಇಂಪ್ರೆಸ್ ಆಗ್ತಾರೆ, ನಿಮ್ಮ ಮೇಲೆ ಅವ್ರಿಗೆ ಗೌರವ ಮೂಡುತ್ತೆ, ನೀವ್ ಹೇಳೋ ಮಾತುಗಳು ಅವರಿಗೆ ಸರಿ ಅನ್ಸುತ್ತೆ, ನಿಮ್ಮನ್ನ ಅವರು ಪ್ರೀತಿಸೋಕ್ ಶುರು ಮಾಡ್ತಾರೆ, ನಿಮ್ಮ ನಿರೀಕ್ಷೆಗಳೆಲ್ಲವೂ ಕಡಿಮೆ ಆಗತ್ತೆ, ನೀವು ಸ್ವಲ್ಪ ಮೌನಕ್ಕೆ ಶರಣಾಗ್ತೀರಾ. ಅಂದ್ರೆ ಇದನ್ನ ಕಲ್ತ ತಕ್ಷಣ ನಾವೆಲ್ಲ ಸಂಸಾರ ಬಿಟ್ಟು ನಾಳೆ ಸನ್ಯಾಸತ್ವ ಸ್ವೀಕರಿಸ್ತೀವಿ ಅಂತ ಖಂಡಿತ ಅಲ್ಲ. ಕುಟುಂಬದಲ್ಲೇ ಇದ್ದು, ಕುಟುಂಬದ ಜೊತೆಗೆ ಇದ್ದು, ಅವರ ಖುಷಿ ಜೊತೆಗೆ ನಾವು ಖುಷಿಯಾಗಿದ್ದು ಎಲ್ಲಾ ಸಮಸ್ಯೆಗಳನ್ನ ಹ್ಯಾಂಡಲ್ ಮಾಡೋದನ್ನ ಕಲಿತೀವಿ ಅಷ್ಟೇ.
ಇಲ್ಲಿ ಯಾವುದೇ ಒಂದು ಕಾವಿ ಬಟ್ಟೆ ಹಾಕೊಂಡು ನಾವು ಸನ್ಯಾಸತ್ವ ಸ್ವೀಕರಿಸೋದಿಲ್ಲ. ಅಂದ್ರೆ ಸಾತ್ವಿಕವಾಗಿ ಒಂಥರ ಹೇಳ್ತಾರಲ್ಲ, ಆ ಒಂದು ಪೀಸ್ಫುಲ್ನೆಸ್ ನಮ್ಮ ಮನೆಯಲ್ಲಿ ಸುತ್ತ ಪಸರಿಸಿರುತ್ತೆ ಅನ್ನೋದನ್ನ ಮಾತ್ರ ನಾನು ಗ್ಯಾರಂಟಿ ಕೊಡ್ತೀನಿ. ಹಾಗೆ ನಿಮ್ಗೆ ಒಂದು ವಿಡಿಯೋ ಕೂಡ ನೀವು ನೋಡಬಹುದು. ಇದು ನಾವು ಯಾವ ಸಂಸ್ಥೆ ಬಗ್ಗೆ ಹೇಳ್ತಿದ್ದೇನೆ ಅಂದ್ರೆ ಇಮೋಜಿಮ್ ಅಂತ. ನೀವು ಯೂಟ್ಯೂಬ್ಗೆ ಹೋಗಿ ಅದನ್ನ ನಾನು ಹಾಕ್ತೀನಿ ಯಾವ ಒಂದು ಯೂಟ್ಯೂಬ್ ಅಂತ ಹೇಳಿ. ಅಲ್ಲಿ ಅವರು ಪುಸ್ತಕಗಳ ಪರಿವರ್ತನೆ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದಾರೆ. ಎಷ್ಟೊಂದ್ ಜನ ಅದನ್ನ ನೋಡಿದ ಪರಿವರ್ತನೆ ಹೊಂದಿದ್ದಾರೆ. ನೀವು ಕೂಡ ಇನ್ನೂ ಗೊತ್ತಿಲ್ಲ ಅಂದ್ರೆ ನನ್ನ ವ್ಯೂವರ್ಸ್, ನನ್ನ ವಿಡಿಯೋವನ್ನ ನೋಡುವಂತ ನೀವು ಅಂತ ಒಂದು ಪಾಸಿಟಿವ್ ವೈಬ್ಸ್ಗೆ ಕನೆಕ್ಟ್ ಆಗ್ಬೇಕು ಅಂತ ನನ್ನ ಆಸೆ. ಅಷ್ಟೇ ಅಲ್ಲದೆ ರಾಜೇಶ್ ಗೌಡ ಅವರದ್ದೊಂದು ಪಾಡ್ಕಾಸ್ಟ್ ಬರುತ್ತೆ, ಅದರಲ್ಲಿ ಆತ್ಮಗಳ ಬಗ್ಗೆ ಹೇಳ್ತಾರೆ ಅವರು. ತಾರಾ ಮೇಡಮ್ ಹತ್ರ ಹತ್ರ 2 ಅವರ್ಸ್ ಇರುತ್ತೆ. ನಿಮ್ಮ ಕೆಲಸವನ್ನೆಲ್ಲ ಬಿಡುವು ಮಾಡ್ಕೊಂಡು ಆ ಒಂದು ವಿಡಿಯೋವನ್ನ ನೋಡಿ, ನಿಮ್ಮ ಅರ್ಧ ಸಮಸ್ಯೆ ಅಲ್ಲೇ ಕ್ಲೋಸ್ ಆಗುತ್ತೆ. ಅರ್ಧ ಸಮಸ್ಯೆ ನಿಮ್ಗೆ ಏನು ಅನ್ನೋದು ಅಲ್ಲೇ ಉತ್ತರ ಸಿಗುತ್ತೆ. ಅಷ್ಟಕ್ಕೆ ನೀವು ನಿಲ್ಬೇಡಿ. ಅದ್ರ ಮುಂದಿನ ತಿಳ್ಕೊಬೇಕು ಅಂದ್ರೆ ಇಂಥ ಕ್ಲಾಸ್ಗೆ ಜಾಯಿನ್ ಆಗಿ ಜ್ಞಾನವನ್ನ ನೀವು ತಿಳ್ಕೊಂಡು ನಿಮ್ಮ ಸುತ್ತಮುತ್ತ ಇರೋರ್ನ ಖುಷಿಯಾಗಿಟ್ಟು ಅದನ್ನ ನಾವೆಲ್ಲ ಸೇರಿ ಹೇಳ್ತಾರಲ್ಲ, ಒಂದು ಸುಖಿ ಸಮಾಜವನ್ನ ನಿರ್ಮಿಸೋಣ ಅನ್ನೋ ಆಸೆ ನಂದು. ಸೊ ನಾನ್ ಕೂಡ ಅಲ್ಲಿದ್ದೀನಿ, ಆ ಒಂದು ಎಮೋಜಿಮ್ ಅನ್ನೋ ಒಂದು ಕಲಿಕೆಯ ವಿದ್ಯಾರ್ಥಿಯಾಗಿ ನಾನು ನನ್ನ ಮಕ್ಳಿಗೆಲ್ಲ ಕಲಿಸ್ತೀನಿ. ಹಾಗೆ ನಾನು ಕೂಡ ಜೀವನ ಪರ್ಯಂತ ಕಲಿಬೇಕು ಅನ್ನೋದು ನನ್ನ ಆಸೆ. ಸೊ ಹಾಗಾಗಿ ನನ್ಗೆ ಆ ಶಿವ ಇವ್ರ ಜೊತೆ ಕನೆಕ್ಟ್ ಮಾಡಿದಾನೆ. ನಿಮ್ಗೂ ಆ ಶಿವನ ಕೃಪೆ, ಕೃಷ್ಣನ ಕೃಪೆ ಇದ್ರೆ ಖಂಡಿತ ಇಂತಹ ಕ್ಲಾಸ್ ನಿಮ್ಗೂ ಸೇರುವ ಪ್ರೇರಣೆ ಸಿಗುತ್ತೆ ಅಂತ ನಾನು ಈ ವಿಡಿಯೋವನ್ನ ಮಾಡಿದ್ದೀನಿ. ಇದರಲ್ಲಿ ಯಾವುದೇ ಬಲವಂತ ಖಂಡಿತ ಇಲ್ಲ. ಯಾರು ನನಗೆ ಕೂಡ ಈ ವಿಡಿಯೋವನ್ನ ಮಾಡೋದಕ್ಕೆ ಹೇಳು ಕೂಡ ಇಲ್ಲ. ನನ್ನ ಮನಸ್ಸಿಗೆ ನಾನು ಕಲ್ತಿದ್ದನ್ನು ನೀವು ಕಲೀಲಿ ಅನ್ನೋ ಒಂದು ಆಸೆಯಿಂದ ಈ ವಿಡಿಯೋವನ್ನ ಮಾಡಿರೋದು. ಸೊ ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ರಿಗೂ ಧನ್ಯವಾದಗಳು. ಪರಿವರ್ತನೆ ನಮ್ಮಿಂದ ಆಗ್ಬೇಕು ಮೊದ್ಲು, ಇನ್ನೊಬ್ರನ್ನ ತಿದ್ದೋದಕ್ಕೆ ಹೋಗೋದಲ್ಲ. ಮೊದ್ಲು ನಾನ್ ತಿದ್ಕೋಬೇಕು, ನನ್ನಲ್ಲಿ ಬದಲಾವಣೆ ಆಗ್ಬೇಕು, ಆಮೇಲೆ ತನ್ನಂತಾನೆ ಎಲ್ಲವೂ ಸರಿ ಹೋಗುತ್ತೆ ಅನ್ನೋದು ನನ್ನ ನಂಬಿಕೆ. ಸೊ ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ರಿಗೂ ಧನ್ಯವಾದಗಳು. ನಿಮ್ಮೆಲ್ರಿಗೂ ಆ ಭಗವಂತ ಒಳ್ಳೇದನ್ನೇ ಮಾಡ್ಲಿ ಅಂತ ಹಾರೈಸ್ತೀನಿ. Thank you so much.